ಕಳಪೆ ಕಾಮಗಾರಿ ಆದ ರಸ್ತೆಗೆ ಮರು ಡಾಂಬರೀಕರಣ. ಚುನಾವಣೆ ಮುಂಚೆಯೇ ರಸ್ತೆಗೆ ಡಾಂಬರೀಕರಣ ಮಾಡಲಾಗಿತ್ತು. ಸಾರ್ವಜನಿಕರಿಂದ ಸಾಕಷ್ಟು ದೂರು ಬಂದ ಹಿನ್ನೆಲೆ ಮತ್ತೆ ಮರು ಡಾಂಬರೀಕರಣ. ದಾಸರಹಳ್ಳಿ ಶಾಸಕ ಎಸ್ ಮುನಿರಾಜು ಮರು ಡಾಂಬರೀಕರಣಕ್ಕೆ ಚಾಲನೆ. ಒತ್ತುವರಿಯಾಗಿದ್ದ ಕಟ್ಟಡವನ್ನ ತೆರವುಗೊಳಿಸುವಂತೆ ಅಧಿಕಾರಿಗಳಿಗೆ ಸೂಚನೆ. ದಾಸರಹಳ್ಳಿಯ ಎಂಎಂ ಬಡಾವಣೆಯಲ್ಲಿ ಚಾಲನೆ.
ಇವತ್ತು MM ಲೇಔಟ್ನಲ್ಲಿ ಹಿಂದಿನ ಅವಧಿಯಲ್ಲಿ ಸ್ವಲ್ಪ ಡಾಂಬರೀಕರಣ ಮಾಡಿದ್ರು, ಅದೆಲ್ಲ ಪೂರ್ತಿ ಕಳಪೆ ಕಾಮಗಾರಿ ಆಗಿತ್ತು. ಅದಕ್ಕೋಸ್ಕರ ಅಧಿಕಾರಿಗಳಿಗೆ ಮತ್ತು ಗುತ್ತಿಗೆದಾರರಿಗೆ ಹೇಳಿ ನೀಟಾಗಿ ಟಾರ್ ಹಾಕ್ಕೊಡಿ ಅಂತ ಹೇಳಿದ್ದೇವೆ. ಏನು ಹಿಂದೆ ಆಗಿತ್ತು ಅದನ್ನು ಸರಿಪಡಿಸಿ ಸ್ವಚ್ಛವಾಗಿ ಸುಂದರವಾಗಿ ಒಂದ್ಸಾರಿ ಮಾಡೋ ಕೆಲಸ ಶಾಶ್ವತವಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಇವರಿಗೆ ಗಮನಕ್ಕೆ ತಂದಿದ್ದೀವಿ. ನಮ್ಮ ಈ ವಾರ್ಡ್ನ ಅಧ್ಯಕ್ಷ ಅಂತ ಸುರೇಶ್ ಅವರು, ಮಂಡಲದ ಅಧ್ಯಕ್ಷ ಅಂತ ನಮ್ಮ ಸೋಮಶೇಖರ್ ಅವರು, ಈ ಭಾಗದ ಮುಖಂಡ ಅಂತ ಗಿರೀಶ್ ಅವರು, ಎಲ್ಲರ ನೇತೃತ್ವದಲ್ಲಿ ಇವತ್ತು ಕಾಮಗಾರಿ ಚಾಲನೆ ಕೊಟ್ಟಿದ್ದೀರಿ. ನಾನು ಇಲ್ಲಿನ ನಿವಾಸಿಗಳಿಗೆ ವಿನಂತಿ ಮಾಡೋದಿಷ್ಟೇ, ನಿಮ್ಮ ಮನೆ ಮುಂದೆ ಸರ್ಕಾರಿ ಹಣ ಹಾಕಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಅದು ಗುಣಮಟ್ಟ ಇರಬೇಕು, ಸ್ವಚ್ಛವಾಗಿರ್ಬೇಕು, ಕ್ಲೀನಾಗಿರ್ಬೇಕು. ಏನಾದರೂ ನಿಮ್ಗೆ ಅನುಮಾನ ಬಂದರೆ ಕೆಲಸ ನಿಲ್ಲಿಸಿ, ನಾನು ಬರ್ತೀನಿ, ನಾನು ಬಂದು ಸರಿಪಡಿಸ್ಕೊಡುವಂಥ ಕೆಲಸ ಮಾಡ್ತೀನಿ. ಹಾಗಾಗಿ ಕೆಲಸ ಸುಂದರವಾಗಿ ಮಾಡಬೇಕು, ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎರಡೂ ಇರಬೇಕು. ಅದಕ್ಕೋಸ್ಕರ ಇವತ್ತು ಮಧ್ಯಾಹ್ನ 3 ಗಂಟೆಯಲ್ಲಿ BBMPಯಲ್ಲಿ ಒಂದು ಸಭೆಯನ್ನು ತೊಗೊಂಡಿದ್ದೀವಿ. ಝೋನಲ್ ಕಮಿಷನರು ಮತ್ತು ಜಾಯಿಂಟ್ ಕಮಿಷನರ್ ನೇತೃತ್ವದಲ್ಲಿ ಎಲ್ಲ ಅಧಿಕಾರಿಗಳ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಒಂದು ಸಭೆನ ತಗೊಂಡಿದ್ದೀವಿ. ಅದರಲ್ಲಿ ಇದನ್ನೆಲ್ಲ ಗಮನಕ್ಕೆ ತಂದು ಅದನ್ನು ತೀರ್ಮಾನ ಮಾಡ್ತೀವಿ. ನಾಗರಿಕರು ಕೂಡ ಸಹಕರಿಸಿ ಒಳ್ಳೆಯ ಗುಣಮಟ್ಟದ ಕಾಮಗಾರಿ ನಿಮ್ಮ ಮನೆ ಮುಂದೆ ಮಾಡಿಸ್ಕೊಳಕ್ಕೆ ನೀವು ಸಹಕರಿಸಬೇಕು ಅಂತ ವಿನಂತಿ ಮಾಡ್ತೀವಿ. ಇಲ್ಲ, ಹಾಕಿ 1 ವರ್ಷ ಆಗಿದೆ. ಯಾಕೆಂದ್ರೆ ನಾನು ಗೆದ್ದೆ ಇವಾಗ 9ನೇ ತಿಂಗಳಿದೆ. ಹಾಗಾಗಿ ಹಿಂದೆ ಹಾಕಿರೋದು ಕಳಪೆ ಮಟ್ಟದ ಕಾಮಗಾರಿ. ಅಲ್ಲಿ ನಾಗರಿಕರು ವಿನಂತಿ ಮಾಡಿದ್ರು ಕೂಡ ಬೇಜವಾಬ್ದಾರಿ ತಂದಿಂದ ಹಾಳಾಗಿದೆ. ಅದನ್ನು ಸರಿಪಡಿಸಬೇಕು. ಈಗಾಗಲೇ ಕಿರ್ಲೋಸ್ಕರ್ ಲೇಔಟ್ನಲ್ಲಿ ಕನ್ನಡಪ್ರಭ ಪತ್ರಿಕೆ ವರದಿ ಮಾಡಿದ ಪ್ರಕಾರ ಟಾರ್ನ ಕಿತ್ತು ಶಾಸಕರು ಅಧಿಕಾರಿಗಳ ಕೈಗೆ ಕೊಟ್ಟರು ಅನ್ನೋ ಒಂದು ಶೀರ್ಷಿಕೆ ಮೇರೆಗೆ ಮತ್ತೆ ಮರುಡಾಂಬರೀಕರಣ ಮಾಡಿದ್ರಲ್ಲಿ 8 ರಸ್ತೆಗಳನ್ನ. ಇಲ್ಲೂ ಅಷ್ಟೇ ಅದೇ ರೀತಿ ಮರುಡಾಂಬರೀಕರಣ ಮಾಡಿ ಸ್ವಚ್ಛವಾಗಿ ಕೆಲಸ ಮಾಡಬೇಕು ಅಂತೇಳಿ ವಿನಂತಿ ಮಾಡ್ತೀನಿ.